ನಮಸ್ಕಾರ ಗೆಳೆಯರೇ, N R car my hobby YouTube ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ. ಇವತ್ತು ನಾನು ಡ್ಯಾಶ್ ಕ್ಯಾಮ್ನ ಪೀಲ್ ಅಂತ ಕೊಡ್ತಾರಲ್ಲ, ಅಂದರೆ ಇದು ಪ್ರೊಟೆಕ್ಷನ್ ಫಿಲ್ಮ್, ಇದು ಕ್ಯೂಬೋ ಕ್ಯೂಬೋ ಡ್ಯಾಶ್ ಕ್ಯಾಮ್ ಅನ್ನೋದು. ಅವರು ಈ ಬಾಕ್ಸ್ನಲ್ಲಿ ಇದು ಪ್ರೊಟೆಕ್ಷನ್ ಪ್ರೊಟೆಕ್ಷನ್ ಫಿಲ್ಮ್ ಕೊಟ್ಟಿದ್ದಾರೆ. ಇದನ್ನು ಹಚ್ಚಿ ಡ್ಯಾಶ್ ಕ್ಯಾಮ್ ಹಚ್ಚಿ ತೋರಿಸುತ್ತೇನೆ ನೋಡಿ. ಇಲ್ಲಿ ಇಲ್ಲಿತ್ತು ನಂದು ಡ್ಯಾಶ್ ಕ್ಯಾಮ್, ಈಗ ಅದನ್ನು ತೆಗೆದು ಇಲ್ಲೇ ಹಚ್ಚಬೇಕಂತ ಇದ್ದೇನೆ. ಇದನ್ನು ಇದರ ಸಹಾಯದಿಂದ ನೋಡೋಣ ಯಾವ ರೀತಿ ಯಾವ ರೀತಿ ಆಗುತ್ತೆ ಅಂತ ನೋಡೋಣ ಬನ್ನಿ. ಈಗ ಯೂಟ್ಯೂಬ್ನಲ್ಲಿ ಇದರ ಬಗ್ಗೆ ಭಾಳ ವಿಡಿಯೋನೇ ಇಲ್ಲ. ಈಗ ನಾನು ನೋಡಿದ್ನೆ, ಈಗ ಭಾಳ ವಿಡಿಯೋನೇ ಇಲ್ಲ. ಇಲ್ಲಿ ಇಲ್ಲಿ ಹಚ್ಚಿ ತೋರಿಸುತ್ತೇನೆ. ಇಲ್ಲಿ ಇಲ್ಲಿ ಹಚ್ಚಿ ತೋರಿಸುತ್ತೇನೆ. ಇಲ್ಲಿ ಮಧ್ಯದಲ್ಲಿ ನಿಮಗೆ ಕಾಣಿಸಿಲ್ಲ ಅಂದರೆ ಸ್ವಲ್ಪ ಕ್ಷಮಿಸಿ, ಯಾಕಂದರೆ ಇಲ್ಲಿ ಮಿರರ್ನು ಇದೆ, ಅದಕ್ಕೆ ಮಿರರ್ನು ಇದೆ. ಹಾರ ಬೇಕಾದ್ರೆ ತೆಗುತ್ತೇನೆ. ಮಿರರ್ ತೆಗಿಬೇಕಂದರೆ ಭಾಳ ಪ್ರಾಬ್ಲಮ್ ಇದೆ, ಏಕೆಂದರೆ ಇದು ಹಳೆಯ ಗಾಡಿ ಅಲ್ವಾ, ಅದಕ್ಕೆ ಇನ್ನು ಈಗ ಇದ್ದದ್ದಷ್ಟೇ, ಮತ್ತೆ ಪ್ರಾಬ್ಲಮ್ ಮಾಡ್ಕೊಳ್ಳೋದು ಬೇಡ ಅಂತ ತೆಗೋದಿಲ್ಲ, ಮತ್ತೆ ಹಾಕ್ಲಿಕ್ಕೆ ಭಾಳ ಕಷ್ಟ ಆಗುತ್ತೆ ಅಂತ. ಇದನ್ನು ಸ್ವಲ್ಪ ಕ್ಲೀನ್ ಮಾಡೋಣ. ಮೈಕ್ರೋ ಮೈಕ್ರೋ ಫೈಬರ್ ಟವೆಲ್ನಿಂದ ಅಷ್ಟೇನು ಕ್ಲೀನ್ ಆಗಿಲ್ಲ, ಅದನ್ನ ಇನ್ನೊಂದ್ಸಲ ಕ್ಲೀನ್ ಮಾಡೋಣ. ಸೈಡಲ್ಲೇ ಸೈಡಲ್ಲೇ ಒಂದು ಸಲ ನೋಡೋಣ ಹಚ್ಚಿ ಯಾವ ರೀತಿ ಕಾಣುತ್ತೆ ಅಂತ.
ನೋಡಿ, ನಾನು ಇಲ್ಲಿ ಹಚ್ಚುತ್ತೇನೆ. ಅದಕ್ಕೆ ಮೊಬೈಲ್, ಈ ಮೊಬೈಲ್ನಲ್ಲಿ ಅಪ್ಲಿಕೇಶನ್ ಇದೆ, ಸ್ವಲ್ಪ ಪಾಸ್ ಮಾಡುತ್ತೇನೆ. ಅದಕ್ಕೆ ಆಮೇಲೆ ಮತ್ತೆ ಸಿಗೋಣ. ಆಮೇಲೆ ಮತ್ತೆ ವಿಡಿಯೋ ಮಾಡುತ್ತೇನೆ, ಏಕೆಂದರೆ ಕ್ಯಾಮ್ರಾದ ಸೆಟ್ ಆಯಿತು, ಎಲ್ಲೇ ಹಚ್ಚಬೇಕಂತ ನೋಡಿದ್ನೆ. ಇದು ಇಲ್ಲೇ ಮಾರ್ಕೆಟಲ್ಲಿ ಸಿಗುತ್ತೆ ಅಂತ ನೋಡ್ತೇನೆ. ಮಾರ್ಕೆಟಲ್ಲಿ ಎಲ್ಲಿ ಸಿಗುತ್ತೆ ಅಂತ ಕೇಳಿ ನಿಮಗೆ ಹೇಳುತ್ತೇನೆ. ಅಲ್ಲೆಲ್ಲ ಕನ್ಫರ್ಮ್ ಮಾಡಿ ನಿಮಗೆ ಹೇಳುತ್ತೇನೆ.
ನಮಸ್ತೆ ಸ್ನೇಹಿತರೆ, ಮಾರ್ಕೆಟಲ್ಲಿ ನೋಡಿದ್ನೆ, ಅಲ್ಲಿ ಎಲ್ಲೂ ಸಿಕ್ಕಿಲ್ಲ. ಕ್ಯೂಬೋ ಸರ್ವಿಸ್ ಸೆಂಟ್ರಲ್ಲಿ ತಗೋಬೇಕು. ಈಗ ನೋಡಿ, Dash cam ಹಚ್ಚಿ ನೋಡೋಣ. ಪೀಲ್ ಪೀಲ್ ಅಂತಾರಲ್ಲ, ಪೀಲ್ ಹಚ್ಚಿ ಆಮೇಲೆ Dash cam ಹಚ್ಚಿ ನೋಡೋಣ. ನೋಡಿ, ಈಗ ಪೀಲ್ ಹಚ್ಚಿದ್ನೆ, Dash cam ಮೇಲ್ಗಡೆ ಇದೆ ಅನಿಸುತ್ತೆ. ನೋಡಿ ಸ್ನೇಹಿತರೆ, ಈಗ Dash cam ಹಚ್ಚಿ ಆಯಿತು. ನೋಡಿ ಎಷ್ಟು ಕ್ಲಿಯರ್ ಆಗಿದೆ ಅಂತ. ಮತ್ತು ಸ್ವಲ್ಪ ಬ್ಲರ್ ಆಗಿದೆ, ಏಕೆಂದರೆ ಗ್ಲಾಸ್ನು ತೊಳೆದಿಲ್ಲ ಅದಕ್ಕೆ. ಮತ್ತು ಪೀಲ್ ಹಚ್ಚಿದ್ನಿ ಅಲ್ವಾ, ಅದಕ್ಕೆ. ಈಗ ನೋಡಿ ಸ್ನೇಹಿತರೆ, ರನ್ನಿಂಗ್ ಮಾಡುತ್ತೇನೆ ಕಾರು, ಮತ್ತು ಆಫ್ ರೋಡ್ನು ಮಾಡುತ್ತೇನೆ. ನೋಡಿ, ನಿಮಗೆ ಗೊತ್ತಾಗುತ್ತೆ ನೋಡಿ.
ನೋಡಿದ್ರಲ್ಲ ಎಷ್ಟು ರೋಡ ಹಾಳಾಗಿದೆ ಅಂತ ನೋಡಿ. ಈಗ ನೋಡಿ ಸ್ನೇಹಿತರೆ, ಸ್ಮೂತ್ ರೋಡ್ ಸ್ಮೂತ್ ರೋಡಲ್ಲಿ ಹೇಗೆ ಇದೆ ಅಂತ ನೋಡಿ ಸ್ನೇಹಿತರೆ. ನೋಡಿದ್ರಲ್ಲ ಸ್ನೇಹಿತರೆ, ಎಷ್ಟು ಏನೂ ಆಗ್ತಾ ಇಲ್ಲ ಇದು Dash cam. ನೋಡಿದ್ರಲ್ಲ ಸ್ನೇಹಿತರೆ, ಎಷ್ಟು ಚೆನ್ನಾಗಿದೆ ಅಂತ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಬಟನ್ನ ಪ್ರೆಸ್ ಮಾಡಿ. ವಾಹನ ಓಡಿಸುವಾಗ, ಕಾರ್, ಬಸ್, ಟ್ರಕ್ ಓಡಿಸುವಾಗ ತಪ್ಪದೇ ಸೀಟ್ ಬೆಲ್ಟ್ ಹಾಕಿಕೊಳ್ಳಿ. ಟೂ ವೀಲರ್ ಓಡಿಸುವಾಗ ಹೆಲ್ಮೆಟ್ ಹಾಕಿಕೊಳ್ಳಿ. ಇದು ನಿಮ್ಮ ಸುರಕ್ಷತೆ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು ಗೆಳೆಯರೇ.